ಎಲ್ಲರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಶ್ರೀನಿಧಿ, Legal daffodils ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಎಲ್ಲರೂ ಹೇಗಿದ್ದೀರಾ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ನಾನು ಮಹಿಳೆಯರ ಕೆಲವು ಕಾನೂನುಗಳ ಬಗ್ಗೆ ಹೇಳೋಕ್ಕೆ ಹೊರಟಿದ್ದೀನಿ. ನಿಮಗೆ ಈ ಒಂದು ವಿಷಯ ನಿಮಗೆ ಲೈಕ್ ಆದರೆ ಅಥವಾ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ತಿಳ್ಕೊಂಡವ್ರಿಗೆ, ಗೊತ್ತಿಲ್ಲದವ್ರಿಗೂ ಕೂಡ ಇದನ್ನು ತಿಳಿಸಿ ಅಂತ ಹೇಳ್ತೀನಿ. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲಿಗೆ ಉಚಿತ ಕಾನೂನಿನ ನೆರವಿನ ಹಕ್ಕನ್ನು ಮಹಿಳೆಯರು, ವಿಶೇಷವಾಗಿ ಮಹಿಳೆಯರಿಗೆ ಇದೆ. ಅವರು ಎಷ್ಟೇ ಬಡವರಿರಲಿ, ಎಷ್ಟೇ ಶ್ರೀಮಂತರಿರಲಿ, ಇವನ್ ಸೋನಿಯಾ ಗಾಂಧಿ ಇರಲಿ ಅಥವಾ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರಲಿ ಅಥವಾ ನಮ್ಮ ದೇಶದ ರಾಷ್ಟ್ರಪತಿಯವರಾಗಿರಲಿ, ಅಂಥವ್ರಿಗೂ ಕೂಡ ಏನಾಗಿದೆ, ನಮ್ಮ ಒಂದು ವಿಶೇಷವಾದ ಕಾನೂನು ಅಂದರೆ ಅಂಥವರಿಗೆ ವಿಶೇಷವಾಗಿ ಕಾನೂನು ಸೇವಾ ಪ್ರಾಧಿಕಾರದ ಅಡಿಯಲ್ಲಿ ಅವರಿಗೆ ಉಚಿತವಾದಂತಹ ಕಾನೂನು ನೆರವನ್ನು ನೀಡುವಂತಹ ಹಕ್ಕನ್ನು ಕೊಟ್ಟಿದ್ದಾರೆ. ಇದು ವಿಶೇಷವಾಗಿ ಮಹಿಳೆಯರಿಗಿರುವಂತಹ ಯಾವುದೇ ಕೇಸ್ ಇರಲಿ, ಅದು ಯಾವುದೇ ವ್ಯಾಜ್ಯವಿರಲಿ, ಅಂತಹ ವ್ಯಾಜ್ಯಗಳಲ್ಲಿ ಮಹಿಳೆಯರಿಗಾಗಿ ವಿಶೇಷವಾದಂಥ ಒಂದು ಕಾನೂನನ್ನು ನೀಡಿದೆ. ಹಾಗೆ ಲೈಂಗಿಕ ಕಿರುಕುಳ ಸಂತ್ರಸ್ತೆಯರಿಗೆ ಅನಾಮಧೇಯತೆ ಹಕ್ಕು. ಅವ್ರಿಗೆ ಮುಖ ತೋರಿಸೋದಕ್ಕೆ ಇಷ್ಟ ಇರಲ್ಲ, ಅಂದರೆ ಆ ರೀತಿ ಲೈಂಗಿಕ ಕಿರುಕುಳಕ್ಕೆ ಒಳಪಟ್ಟಂತಹ ಒಳಗಾದಂತಹ ಸಂತ್ರಸ್ತೆಯರನ್ನು ಅವರ ಗೌತೆ ಗೌಪ್ಯತೆಯನ್ನು ರಕ್ಷಿಸಲು ತಮ್ಮ ಹೇಳಿಕೆಗಳನ್ನು ಜಿಲ್ಲಾ ಮ್ಯಾಜಿಸ್ಟ್ರೇಟರ್ ಮುಂದಾದರೂ ಹೇಳ್ಬೋದು ಅಥವಾ ಪೊಲೀಸ್ ಅಧಿಕಾರಿ ಸಮ್ಮುಖದಲ್ಲಿ ಮಾತ್ರ ದಾಖಲಿಸುವಂಥ ಹಕ್ಕನ್ನು ಹೊಂದಿರ್ತಾರೆ. ಇದು ಕಾನೂನು ಪ್ರಕ್ರಿಯೆಗಳಲ್ಲಿ ಅನಾಮಧೇಯತೆ ಹಕ್ಕನ್ನು ಪಡೆದಿದೆ. ಹಾಗೆ ಎಲ್ಲರಿಗೂ ಕೂಡ ತೋರಿಸದೆ ಅವರು ನೇರವಾಗಿ ಅವರವರ ಮುಖವನ್ನು ಯಾರಿಗೂ ತೋರಿಸದೆ ಅವರು ನೇರವಾಗಿ ಆ ಪ್ರಕರಣದ ಬಗ್ಗೆ ದೂರನ್ನು ದಾಖಲಿಸಬಹುದಾಗಿದೆ. ಇನ್ನು ರಾತ್ರಿಯಲ್ಲಿ ಬಂಧಿಸದಿರುವಂಥ ಹಕ್ಕು, ಸೂರ್ಯಾಸ್ತದ ನಂತರ ಮತ್ತು ಸೂರ್ಯ ಸೂರ್ಯಾಸ್ತದ ನಂತರ ಮತ್ತು ಸೂರ್ಯೋದಯಕ್ಕಿಂತ ಮುಂಚೆ ಯಾವುದೇ ಮಹಿಳೆಯರನ್ನ ಬಂಧಿಸುವಂಥ ಹಕ್ಕನ್ನು ಹೊಂದಿಲ್ಲ. ಮಹಿಳೆ ಕಾನ್ಸ್ಟೇಬಲ್, ಕುಟುಂಬ ಸದಸ್ಯರು, ಸ್ನೇಹಿತರು ಸಮ್ಮುಖದಲ್ಲೇ ಅಲ್ಲೇ ಬಂದು ಅವ್ರಿಗೆ ಏನಾದರೂ ವಿಚಾರಣೆ ಮಾಡೋದಾದರೆ ಪೊಲೀಸರು ಅಲ್ಲೇ ಅವರಿಗೆ ಒಂದು ಮಹಿಳೆಯರ ವಿಚಾರಣೆ ಮಾಡಬೇಕಂತಂದರೆ ಕಾನ್ಸ್ಟೇಬಲ್ ಒಬ್ಬರು ಮಹಿಳಾ ಕಾನ್ಸ್ಟೇಬಲ್ ಇರಬೇಕು, ಕುಟುಂಬದ ಸದಸ್ಯರು ಇರಬೇಕು ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಅವ್ರನ್ನ ಪೊಲೀಸರು ವಿಚಾರಣೆ ಮಾಡಬಹುದು ಅಥವಾ ಕಾನೂನು ಕಡ್ಡಾಯಗೊಳಿಸುತ್ತದೆ. ಅಂದರೆ ಅಸಾಧ ಅಂದರೆ ಅಸಾಧಾರಣ ಸಂದರ್ಭದಲ್ಲಿ ಅವ್ರಿಗೇನಾದರೂ ಅವ್ರು ಏನಾದರೂ ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅಂತ, ದೊಡ್ಡ ದೊಡ್ಡದಾದಂಥ ಅಪರಾಧವನ್ನು ಮಾಡಿದ್ದಾರೆ, ಅಂತಹ ಸಂದರ್ಭದಲ್ಲಿ ಸಾಕ್ಷಿ ನಾಶ ಆಗುತ್ತೆ ಅನ್ನುವಂತಹ ಒಂದು ವಿವೇಚನೆ ಆ ಮ್ಯಾಜಿಸ್ಟ್ರೇಟ್ ಅವರಿಗೆ ಬಂದರೆ ಅವರ ಒಂದು ಆದೇಶದ ಮೇರೆಗೆ ಅಂತಹ ಸಂದರ್ಭದಲ್ಲಿ ಅವರನ್ನು ಬಂಧನ ಮಾಡಬಹುದಾಗಿದೆ. ಇನ್ನು ಕೌಟುಂಬಿಕ ಹಿಂಸಾಚಾರದ ವಿರುದ್ಧ ಹಕ್ಕುಗಳು, ಇದು ಸೆಕ್ಷನ್ ಫೋರ್ ನೈಂಟಿ ಏಯ್ಟ್ ಮೌಖಿಕ, ಆರ್ಥಿಕ, ಬೌದ್ಧಿಕ, ಭಾವನಾತ್ಮಕ, ಲೈಂಗಿಕ ನಿಂದನೆ ಸೇರಿದಂತೆ ಹೀಗೆ ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರನ್ನು ರಕ್ಷಿಸುತ್ತದೆ. ಹೀಗೆ ಅಪರಾಧಗಳು ಜಾಮೀನು ರಹಿತ ಶಿಕ್ಷೆಗೆ ಗುರಿಯಾಗಬಹುದಾಗಿರುತ್ತದೆ. ಇಂತಹ ಅಪರಾಧಗಳಿಗೆ ಕೌಟುಂಬಿಕ ಹಿಂಸಾಚಾರದ ವಿರುದ್ಧ ಹಕ್ಕುಗಳಲ್ಲಿ ಈ ಇದು ಜಾಮೀನು ರಹಿತವಾದ ಶಿಕ್ಷೆಗೆ ಗುರಿಯಾಗಬಹುದಾಗಿದೆ. ಇದಕ್ಕೆ ಜಾಮೀನು ಸಿಗೋದಿಲ್ಲ, ಜಾಮೀನು ರಹಿತವಾದಂತಹ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇನ್ನು ವರ್ಚುವಲ್ ದೂರನ್ನು ಸಲ್ಲಿಸುವಂಥ ಹಕ್ಕು, ಮಹಿಳೆಯರು ಇಮೇಲ್ ಮೂಲಕ ಆದ್ರೂ ದೂರನ್ನು ಸಲ್ಲಿಸ್ಬೋದು ಅಥವಾ ನೋಂದಾಯಿತ ಅಂಚೆಗಳ ವಿಳಾಸದ ಮೂಲಕ ಆದರೂ ಲಿಖಿತ ದೂರುಗಳನ್ನು ದಾಖಲಿಸಬಹುದಾಗಿದೆ. ಇದು ದೈಹಿಕವಾಗಿ ಪೊಲೀಸ್ ಠಾಣೆಗೆ ಹೋಗಲು ಸಾಧ್ಯವಾಗದಿರುವಂತಹ ಮಹಿಳೆಯರು ಈ ರೀತಿಯಾಗಿ ದೂರನ್ನು ಸಹ ನೀಡಬಹುದಾಗಿದೆ. ಇನ್ನು ಕಾನೂನು ಪ್ರಕ್ರಿಯೆಗಳಲ್ಲಿ ಘನತೆ ಮತ್ತು ಸಭ್ಯತೆಯನ್ನು ಕಾಪಾಡಲು ಕಾಪಾಡುವಂಥ ಹಕ್ಕು. ಯಾವುದೇ ಕಾರಣಕ್ಕೂ ವೈದ್ಯಕೀಯ ಪರೀಕ್ಷೆ ಕಡ್ಡಾಯವಾಗಿದ್ದರೆ ವೈದ್ಯಕೀಯ ಪರೀಕ್ಷೆಯನ್ನು ಮಹಿಳೆ ಉಪಸ್ಥಿತಿಯಲ್ಲಿ ನಡೆಸಬೇಕು. ಇದರಿಂದ ಆಕೆಯ ಘನತೆ ಮತ್ತು ಸಭ್ಯತೆಯನ್ನು ಕಾಪಾಡುವಂತಹ ಒಂದು ಕೆಲಸವನ್ನು ನಮ್ಮ ಕಾನೂನಿನಡಿಯಲ್ಲಿ ಕಾಪಾಡಿಕೊಳ್ಬೋದು ಅನ್ನುವಂಥದ್ದು ಒಂದು ಒಂದು ಹಕ್ಕನ್ನು ಹೊಂದಿದೆ. ಇನ್ನು ಅಸಭ್ಯ ಚಿತ್ರೀಕರಣದ ವಿರುದ್ಧ ಹಕ್ಕು. ಅಸಭ್ಯ ಚಿತ್ರೀಕರಣ ಶಿಕ್ಷಾರ್ಹವಾದ ಅಪರಾಧವಾಗಿದೆ. ಸಾರ್ವಜನಿಕ ನೈತಿಕ ಹಾನಿಯನ್ನುಂಟು ಮಾಡುವಂತಹ ಮತ್ತು ಅಥವಾ ಅವಹೇಳನಕಾರಿ ಚಿತ್ರಣವನ್ನು ಚಿತ್ರಿಸುವುದು ಮತ್ತು ಅದನ್ನು ಸಾರ್ವಜನಿಕ ಜಾಲತಾಣಗಳಲ್ಲಿ ಪ್ರದರ್ಶನ ಮಾಡೋದು ಕೂಡ ನಿಷೇಧವಾಗಿದೆ. ಹಾಗೆ ಪ್ರದರ್ಶನ ಮಾಡುವವರ ವಿರುದ್ಧ ದೂರುಗಳನ್ನು ದಾಖಲಿಸಬಹುದಾಗಿದೆ, ಅದರ ವಿರುದ್ಧ ನ್ಯಾಯವನ್ನು ಕೂಡ ಕೇಳಬಹುದಾಗಿದೆ. ಇದು ಕೂಡ ಅವರಿಗೆ ತಿಳಿದಿರಬೇಕಾದಂಥ ಪ್ರಮುಖವಾದ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಕೆಲಸದ ಸ್ಥಳದಲ್ಲಿ ಕಿರುಕುಳದ ಹಕ್ಕು, ಈ ಹಕ್ಕು ಈ ಹಕ್ಕುಗಳನ್ನು ಕೆಲಸದ ಸ್ಥಳದಲ್ಲಿ ಕಿರುಕುಳ ಏನಾದರೂ ಅವರಿಗೆ ಆಗ್ತಾಯಿದ್ದರೆ ಅದರ ವಿರುದ್ಧ ದೂರು ಸಲ್ಲಿಸುವಂತಹ ಅಥವಾ ಆಂತರಿಕ ದೂರುಗಳನ್ನು ಸಲ್ಲಿಸುವಂಥ ಒಂದು ಸಮಿತಿಯನ್ನು ಸ್ಥಾಪನೆ ಮಾಡಿರುತ್ತದೆ. ಇದರ ಮೂಲಕ ಅವರು ಏನು ಮಾಡ್ಬೋದು, ನ್ಯಾಯವನ್ನು ಪಡೆಯಬಹುದು. ಇನ್ನು ಹಿಂಬಾಲಿಸುವವರ ವಿರುದ್ಧದ ಹಕ್ಕು, ಇದು section three fifty four D ಪುನರಾವರ್ತಿತ ವೈಯಕ್ತಿಕ ಸಂವಹನ ಅಥವಾ ಎಲೆಕ್ಟ್ರಾನಿಕ್ ಕಣ್ಗಾವಲುಗಳ ಮೂಲಕ ಮಹಿಳೆಯರನ್ನು ಹಿಂಬಾಲಿಸುವವರ ವಿರುದ್ಧ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಹಕ್ಕನ್ನು ನೀಡುತ್ತೆ. ಈ ನಿಬಂಧನೆಗಳು ಮಹಿಳೆಯರ ಸುರಕ್ಷತೆಯನ್ನು ಖಾತ್ರಿಗೊಳಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಸಮಾನ ಕೆಲಸಕ್ಕೆ ಸಮಾನ ವೇತನದ ಹಕ್ಕು. ಇಲ್ಲಿ ಸಮಾನ ವೇತನದ ಕಾಯ್ದೆಯ ಮೂಲಕ ಸಮಾನ ಕೆಲಸಕ್ಕೆ ಸಮಾನ ವೇತನ ಹಕ್ಕಿದೆ. ಪ್ರತಿಯೊಬ್ಬ ಮಹಿಳೆಗೆ ಸಮಾನ ಕೆಲಸಕ್ಕೆ ಪುರುಷನಷ್ಟೇ ಅವಳ ಅವಳಿಗೂ ಕೂಡ ಪುರುಷನಷ್ಟೇ ಇಲ್ಲಿ ಲಿಂಗ ತಾರತಮ್ಯ ಮಾಡದೆ ಅವರಷ್ಟೇ ಅವಳಿಗೂ ಕೂಡ ಸಂಬಳದ ವೇತನ ಪಡೆಯುವಂಥ ಹಕ್ಕವನ್ನು ಹಕ್ಕಿದೆ. ಇಲ್ಲಿ ಲಿಂಗ ತಾರತಮ್ಯವನ್ನು ಮೊದಲು ನಿಷೇಧ ಮಾಡಲಾಗಿದೆ. ಈ ರೀತಿಯಾಗಿ ಸಾಮಾನ್ಯವಾದ ಹಕ್ಕುಗಳನ್ನ ಮಹಿಳೆಯರು ತಿಳಿದುಕೊಳ್ಳಬೇಕಾದದ್ದು, ಹೊಂದಿರುವಂತಹದ್ದು, ಹಾಗೆ ತಿಳಿದುಕೊಳ್ಳಬೇಕಾದದ್ದು ತುಂಬ ಮುಖ್ಯವಾದ ವಿಷಯ. ಹಾಗೆ ಇದನ್ನು ನೀವು ಕೂಡ ತಿಳ್ಕೊಂಡು ನಿಮ್ಮ ಸುತ್ತಮುತ್ತಲಿರುವಂತಹ.